ಪ್ರಾಣಿಗಳು:
ಪ್ರಾಣಿಗಳು: ಮೊಲ,
ಮೊಲ, ಎಮ್ಮೆ, ಎತ್ತು, ಗೂಳಿ, ಕತ್ತೆ, ಹಂದಿ, ಆಕಳು, ನಾಯಿ, ಬೆಕ್ಕು, ಕುದುರೆ, ಮೇಕೆ, ಹುಲಿ, ಆನೆ, ಮಂಗ, ಆಮೆ, ಮೀನು, ಮೊಸಳೆ,
ಎಮ್ಮೆ, ಎತ್ತು, ಗೂಳಿ, ಕತ್ತೆ, ಹಂದಿ, ಆಕಳು, ನಾಯಿ, ಬೆಕ್ಕು, ಕುದುರೆ, ಮೇಕೆ, ಹುಲಿ, ಆನೆ, ಮಂಗ, ಆಮೆ, ಮೀನು, ಮೊಸಳೆ,
ಕಪ್ಪೆ, ಕರಡಿ,
ಕಪ್ಪೆ, ಕರಡಿ,
ಚಿರತೆ,
ಚಿರತೆ,
ಚಿಂಪಾಂಜಿ,
ಚಿಂಪಾಂಜಿ,
ಒಂಟೆ,
ಒಂಟೆ, ಜಿಂಕೆ, ಕುರಿ,
ಜಿಂಕೆ, ಕುರಿ, ಮುಂಗುಸಿ,
ಮುಂಗುಸಿ,
ನರಿ, ಸಿಂಹ, ಇಲಿ, ಅಳಿಲು,
ನರಿ, ಸಿಂಹ, ಇಲಿ, ಅಳಿಲು,
ಟಗರು,
ಟಗರು,
ತೋಳ, ಜಿರಾಫೆ,
ತೋಳ, ಜಿರಾಫೆ,
ಜಿಬ್ರಾ, ಹೆಗ್ಗಣ,
ಜೀಬ್ರಾ, ಹೆಗ್ಗಣ,
ಡೈನೋಸಾರ್,
ಡೈನೋಸಾರ್,
ಚಮ್ರಿ ಮೃಗ,
ಚಮರಿ ಮೃಗ,
ಹೇಸರಗತ್ತೆ,
ಹೇಸರಗತ್ತೆ,
Jaguar,
Jaguar,
kangaroo,
kangaroo,
panda,
panda,
ಘೇಂಡಾಮೃಗ,
ಘೇಂಡಾಮೃಗ,
llama, ನೀರು ಕುದುರೆ,
llama, ನೀರು ಕುದುರೆ,
ಮುಳ್ಳುಹಂದಿ,
ಮುಳ್ಳುಹಂದಿ,
ಕೃಷ್ಣಮೃಗ,
ಕೃಷ್ಣಮೃಗ,
ಹಿಮಸಾರಂಗ,
ಹಿಮಸಾರಂಗ,
ಮೃದ್ವಂಗಿ,
ಮೃದ್ವಂಗಿ,
ಗೋರಿಲ್ಲ,
ಗೋರಿಲ್ಲ,
ಕಾಡುಹಂದಿ,
ಕಾಡುಹಂದಿ,
ಕಿರುಬ,
ಕಿರುಬ,
ಕಸ್ತೂರಿ ಮೃಗ,
ಕಸ್ತೂರಿ ಮೃಗ,
ಡಾಲ್ಫಿನ್.
ಡಾಲ್ಫಿನ್.